Hi friends, welcome to our YouTube channel. ಈ ಒಂದು ಟೆಂಪಲ್ ಬಂದು ಶ್ರೀ ಭದ್ರಕಾಳಿ ಶಕ್ತಿ ಪೀಠ ಸಮಿತಿ ಕಾಳಪ್ಪನಹಳ್ಳಿ ಅಂತ. ಈ ದೇವಸ್ಥಾನ ಬಂದು ಕಾಲಪ್ಪನಹಳ್ಳಿಯಲ್ಲಿರೋದು. ಹೊಸಕೋಟೆ ನಿಯರ್ ಹೊಸಕೋಟೆ ಬರುತ್ತೆ. ಹೊಸಕೋಟೆಗೆ ಹೋಗೋ ರೋಡಲ್ಲಿ ತಾವರೆಕೆರೆಯಲ್ಲಿ ಬಸ್ ಸ್ಟಾಪಲ್ಲಿ ಇಳ್ಕೊಂಡ್ರೆ ಅಲ್ಲಿಂದ ಆಟೋಗಳು ಬರುತ್ತೆ ನಿಮಗೆ ಕಾಳಪ್ಪನಹಳ್ಳಿಗೆ. ಪರ್ ಹೆಡ್ 20 ರುಪೀಸ್ ತಗೋತಾರೆ. ಕಾಳಪ್ಪನಹಳ್ಳಿಗೆ ತಾವರೆಕೆರೆಯಿಂದ ಕರ್ಕೊಂಡು ಹೋಗ್ಬಿಡ್ತಾರೆ ಈ ಟೆಂಪಲ್ಗೆ. ನೀವು ಮೆಜೆಸ್ಟಿಕ್ಕಿಂದ ಕೋಲಾರ ಮತ್ತು ಚಿಂತಾಮಣಿ ಹೋಗೋ ಬಸ್ ಹತ್ತಿದ್ರೆ ಹೊಸಕೋಟೆ ನಿಯರ್ ತಾವರೆಕೆರೆ ಅಂತ ಬಸ್ ಸ್ಟಾಪ್ ಸಿಗುತ್ತೆ. ಅಲ್ಲಿ ಇಳ್ಕೊಂಡು ಈ ಟೆಂಪಲ್ಗೆ ಹೋಗ್ಬೋದು. ಈ ಒಂದು ದೇವಸ್ಥಾನದ ವಿಶೇಷತೆ ಏನಪ್ಪಾ ಅಂತಂದ್ರೆ ಬೂದ್ ಗುಂಬಳಕಾಯಿ ದೀಪನ ಹಚ್ಚೋದು. 3 ವಾರ ಬೂದ್ ಗುಂಬಳಕಾಯಿ ದೀಪನ ಹಚ್ಚಬೇಕು, 4ನೇ ವಾರ ನಿಂಬೆಹಣ್ಣು ದೀಪನ ಹಚ್ಚಬೇಕು, 5ನೇ ವಾರ ಬೆಲ್ಲದ ದೀಪನ ಹಚ್ಚಬೇಕು. ಮತ್ತೆ ಫ್ರೆಂಡ್ಸ್, ನೀವು ಯಾವ ವಾರ ಶುರು ಮಾಡ್ತೀರಾ ದೀಪ ಹಚ್ಚೋಕ್ಕೆ ಅದೇ ವಾರ ಬಂದು ದೀಪ ಹಚ್ಚಬೇಕು. 5 ವಾರ ಅಂದರೆ ಮಂಗಳವಾರ ಶುರು ಮಾಡ್ತೀರಾ ಅಥವಾ ಶುಕ್ರವಾರ ಶುರು ಮಾಡ್ತೀರಾ, ಅದೇ ವಾರ ಬಂದು 5 ವಾರ ದೀಪ ಹಚ್ಚಬೇಕಾಗುತ್ತೆ. ಏನೇ ಕಷ್ಟ ಇದ್ರೂ ಕ್ಲಿಯರ್ ಆಗುತ್ತೆ ಅಂತ ನಾನು ಕೇಳ್ಪಟ್ಟಿದ್ದೀನಿ. ತುಂಬ ಜನ ಒಂದು ವಾರ ಬಂದು ಹಚ್ಚಿದ್ದೀವಿ ಒಳ್ಳೇದಾಗಿದೆ, 2 ವಾರ ಹಚ್ತಾ ಇದ್ದೀನಿ, ನಾನು 3ನೇ ವಾರ ಹಚ್ತಾ ಇದ್ದೀನಿ ಅಂತ ಹೇಳಿದ್ದಾರೆ. ತುಂಬ ಜನಕ್ಕೆ ತುಂಬ ಒಳ್ಳೇದಾಗಿದೆ ಅಂತಲೂ ಹೇಳ್ತಾರೆ. ಇಲ್ಲಿ ಕಾಲಭೈರವೇಶ್ವರ ಸ್ವಾಮಿ ವಿಗ್ರಹ ಕೂಡ ಇದೆ, ನೀವು ನೋಡ್ತಿರ್ಬೋದು. ನೋಡಿ, ಇಲ್ಲೆಲ್ಲ ಬೂದ್ಗುಂಬಳಕಾಯಿ ದೀಪ ಹಚ್ಚಿಟ್ಟಿದ್ದಾರೆ. ಇಲ್ಲಿ ಭದ್ರಕಾಳಿ ಅಮ್ಮನವರ ಒಂದು ಸ್ಟ್ಯಾಚು ಕೂಡ ಇದೆ ಅಲ್ಲಿ, ನೀವು ನೋಡ್ತಿರ್ಬೋದು. ಅಲ್ಲಿ ಇಲ್ಲಿ ಚೌಡೇಶ್ವರಿ ಅಮ್ಮನವ್ರ ವಿಗ್ರಹ ಇದೆ. ಫ್ರೆಂಡ್ಸ್, ಇಲ್ಲಿ ಈ ತರ ಹರಕೆ ಕಟ್ಟೋದು ವಾಡಿಕೆ. 3 ರೂಪಾಯಿ, 4 ರೂಪಾಯಿ, 5 ರೂಪಾಯಿ, 6 ರೂಪಾಯಿ, 7 ರೂಪಾಯಿ, 11 ರೂಪಾಯಿ ಅಂತೆಲ್ಲ ಹರಕೆಗಳು ಕಟ್ತಾರೆ. ಒಂದೊಂದು ಹರಕೆಗೆ ಒಂದೊಂದು, ಒಂದೊಂದು ತೊಂದರೆಗೆ ಒಂದೊಂದು ಹರಕೆಗಳನ್ನ ಕಟ್ತಾರೆ. ನೋಡಿ, ಅವ್ರು ಕಟ್ತಾ ಇದ್ದಾರೆ ಇವಾಗ. ಫ್ರೆಂಡ್ಸ್, ಇದು ಅಮ್ಮನವರ ಹರಕೆ ಕಟ್ಟುವ ವಿಧಾನ. ಯಾವ್ದ್ಯಾವ್ದಕ್ಕೆ ಎಷ್ಟೆಷ್ಟು ಹರಕೆ ಕಟ್ಟಬೇಕು ಅಂತ ಇಲ್ಲಿ ಮಾಹಿತಿ ಇದೆ. ಮತ್ತೆ ಫ್ರೆಂಡ್ಸ್, ಇಲ್ಲಿ ಅಮಾವಾಸ್ಯೆ ಹುಣ್ಣಿಮೆಯಲ್ಲಿ ತುಂಬಾ ಚೆನ್ನಾಗಿರುತ್ತೆ, ಹೋಮ ಮಾಡ್ತಾರಂತೆ. ಹೋಮದಲ್ಲಿ ಭಾಗಿಯಾದ್ರೆ ಏನೇ ಸಮಸ್ಯೆ ಇದ್ರೂ ಕ್ಲಿಯರ್ ಆಗುತ್ತೆ ಅಂತ ಹೇಳ್ತಾರೆ.
ಇಲ್ಲೇ ಸಿಗುತ್ತಾ?
3 ರೂಪಾಯಿ ಕಟ್ಬಿಟ್ಟು ಕೈಯಲ್ಲಿ ಇಟ್ಕೊಂಡು 9 ಪ್ರದಕ್ಷಿಣೆ ಹಾಕಿ ಅಮ್ಮನವ್ರಿಗೆ ಹಾಕ್ಬಿಟ್ಟು ಒಳಗಡೆ ಹೋಗಿ ಸಂಕಲ್ಪ ಮಾಡ್ಕೊಂಡು ಐನೂರು ಇರ್ತಾರೆ, ಅವ್ರ ಕೈಯಲ್ಲಿ ಕೊಡಿ ಮುಡುಪುನ, ಅವರು ಶ್ರೀಚಕ್ರಕ್ಕೆ ಮುಡ್ಸಿ ಕೊಡ್ತಾರೆ ನಿಮ್ಮ ಕೈಯಲ್ಲಿ. ಆಮೇಲೆ ತಂದು ಅಲ್ಲಿ ಕಟ್ಬಿಟ್ಟು ಅಮ್ಮನವ್ರಿಗೆ ದೀಪ ತಂದು ದೀಪ ಹಚ್ಚಿ. 3 ವಾರ ಕುಂಬಳಕಾಯಿ, 4ನೇ ವಾರ ಬೆಲ್ಲದ ದೀಪ, 4ನೇ ವಾರ ನಿಂಬೆಹಣ್ಣು, 5ನೇ ವಾರ ಬೆಲ್ಲದ ದೀಪ.
ಈ ಥರ ಹಚ್ಬಿಟ್ಟು ಬೆಳಗ್ಬೇಕು, ಅಮ್ಮನವ್ರಿಗೆಲ್ಲ ಬೆಳಗ್ಬೇಕು.
ಬನ್ನಿ ಫ್ರೆಂಡ್ಸ್, ಒಳಗಡೆ ಹೋಗಿ ಅಮ್ಮನವ್ರ ದರ್ಶನ ಮಾಡ್ಕೊಂಬರೋಣ. ಇದೇ ಶಕ್ತಿಪೀಠ ಭದ್ರಕಾಳಿ ಅಮ್ಮನವರು.
ರಾಜಲಕ್ಷ್ಮೀ ಚಿತ್ತಾನಕ್ಷರಸ್ಯ ಶಕ್ತಿಪ್ರಸಾದಮದೇಶ ಆಶ್ಲೇಷನಕ್ಷರಸ್ಯ ನೇಹಾನಮದೇಶ ಶತಭಿಷಾನಕ್ಷರಸ್ಯ ಕೈವಾನಮದೇಶ್ಯ ಗಣೇಶಾನಕ್ಷರಸ್ಯ ನಾಗೇಶ್ವರಿ ನಮದೇಶ ನಕ್ಷತ್ರಸ್ಯ ಸ್ವಃ ಕುರ್ಮ. ಹೌದು, ಪ್ರದಕ್ಷಿಣೆ ಆಗಿದೆಯಾ? ನಾನು ಕಟ್ರೆ ಕಟ್ಟಿದಾದ್ಮೇಲೆ ದೀಪ ಬೆಳಕ ಮುಂದೆ. ಆರೋಗ್ಯ.
ಆರೋಗ್ಯ.
ಆಯ್ತಾ? ಹೂವು ಆಯ್ತಾ ನಿಮ್ದು?
ಫ್ರೆಂಡ್ಸ್, ಇಲ್ಲಿ ನೀವು ನೋಡ್ತಿರ್ಬೋದು, ನೀರು ಹಾಕ್ತಾ ಇದ್ದಾರೆ. ಇದು ಅಮ್ಮನವರ ಅಭಿಷೇಕ ಮಾಡಿದ್ದ ನೀರನ್ನ ಇಲ್ಲಿ ಸಂಗ್ರಹಿಸಿ ಈ ಥರ ನೀರು ಹಾಕ್ತಾರೆ. ದಟ್ ಏನೇ ಆರೋಗ್ಯ ಸಮಸ್ಯೆ ಇದ್ರೂ ಪರಿಹಾರ ಆಗುತ್ತೆ ಅಂತ ಹೇಳ್ತಾರೆ.
ಅಂದ್ರೆ ಇದು ಹರಕೆ ಮಾಡ್ಕೊಂಡಿರೋದಾ?
ಆ್ಯಂಡ್ ಇಲ್ಲಿ ದಾಸೋಹ ಕೂಡ ಇರುತ್ತೆ ಫ್ರೆಂಡ್ಸ್. ಬೆಳಗ್ಗೆ ಟಿಫನ್ನು ಕೊಡ್ತಾರೆ ಆ್ಯಂಡ್ ಮಧ್ಯಾಹ್ನ ಊಟ ಕೂಡ ಕೊಡ್ತಾರೆ. ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸ್. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ಲೀಸ್ ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ. ಇಷ್ಟೊತ್ತು ಯಾರೆಲ್ಲ ನಮ್ಮ ವಿಡಿಯೋಸ್ನ ನೋಡಿದ್ದೀರಾ, thank you so much. ನಿಮ್ಮೆಲ್ಲರಿಗೂ ಆ ದೇವಿ ಒಳ್ಳೇದು ಮಾಡಲಿ.